ಕಲ್ಯಾಣ್ ಕರ್ನಾಟಕದ ಶರಣರಾಗಿರ್ತಕ್ಕಂಥ ಶರಣಬಸಪ್ಪ ಅಪ್ಪ ಅವರು ದಿನಾಂಕ ಹದಿನಾಲ್ಕನೇ ತಾರೀಕಿನಿಂದ ಹದಿನಾಲ್ಕು ಎಂಟರಂದು ನಮ್ಮ ನಿಧನ ಹೊಂದಿರುತ್ತಾರೆ ಇವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥ ಕೊಡುಗೆ ಅಧ್ಯಕ್ಷ ವಿಶೇಷವಾಗಿ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಎರಡು ಪ್ರಮುಖ ಕಾರ್ಯಗಳನ್ನು ಅನೇಕ ಧಾರ್ಮಿಕ ಗುರುಗಳು ಮಾಡಿದ್ದಾರೆ ಅದರಲ್ಲಿ ಶರಣಬಸಪ್ಪ ಅಪ್ಪ ಅವರು ಕೂಡ ಒಬ್ಬರು ವಿಶೇಷವಾಗಿ ದಾಸೋಹ ಮತ್ತು ಶಿಕ್ಷಣ ಕೊಡೋದರಲ್ಲಿ ವೀರಶೈವ ಮಠಗಳನ್ನು ನಾವು ಎಷ್ಟೇ ನೆನೆದರೂ ಕೂಡ ಅದು ಕಡಿಮೆ ಉದಾಹರಣೆಗೆ ಸಿದ್ಧಗಂಗಾ ಮಠದ ಶ್ರೀಗಳು ಇವತ್ತಿನವರೆಗೆ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ ರಾಷ್ಟ್ರಕ್ಕೆ ಒಂದು ಮಾದರಿಯಾಗಿದ್ದಾರೆ ಅಂದರೆ ಅದು ಅತಿಶೋಕ್ತಿ ಆಗಲಿಕ್ಕಿಲ್ಲ ಅದೇ ಥರ ಶರಣಬಸಪ್ಪ ಅಪ್ಪ ಅವರು ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ಬಹುರೂಪದ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ ವಿಶೇಷವಾಗಿ ಆ ಭಾಗದ ಹೆಣ್ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತು ಗೋಧಿ ಗೋಧು ತಾಯಿ ಎಂಬ ಎಂಬತ ಎಂತಕ್ಕಂಥ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಎಲ್ಲ ಹೆಣ್ಮಕ್ಕಳಿಗೆ ವಿಶೇಷವಾಗಿ ಕೇವಲ ವೀರಶೈ ಲಿಂಗಾಯತ್ರಿಗೆ ಅಷ್ಟೇ ಅಲ್ಲ ಎಲ್ಲ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ದಾಸೋಹ ಕೊಡೋದ್ರ ಜೊತೆಗೆ ಆ ಮಠದ ಪರಂಪರೆಯನ್ನು ಎಂಟನೇ ಪೀಠಾಧಿಪತಿಯಾಗಿ ಉತ್ತಂಗಕ್ಕೆ ಒಯ್ದಿದ್ದಾರೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ ಅದರ ಜೊತೆಗೆ ಬಹುಮುಖದ ವ್ಯಕ್ತಿತ್ವ ಕೂಡ ಅವ್ರದ್ದು ವಿಶೇಷವಾಗಿ ಧಾರ್ಮಿಕ ಭಕ್ತಿ ಮತ್ತು ಶ್ರದ್ಧೆ ಜೊತೆಗೆ ವಿದ್ವಾಂಸರು ಕೂಡ ಆಗಿದ್ದರು ಅವರಿಗೆ ಅನೇಕ ಬಿರುದುಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು ಎದುರುಗಡೆ ಇದೆ ಡಾಕ್ಟ್ರೇಟ್ ಪದವಿ ಕೂಡ ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಆಯಿತು ಇವತ್ತು ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟು ಶರಣಬಸಪ್ಪ ವಿಶ್ವವಿದ್ಯಾಲಯವನ್ನು ಮಾಡಿ ಅಪಾರ ಜನರ ಸೇವೆಯನ್ನು ಮಾಡಿರ್ತಕ್ಕಂಥ ಶರಣಬಸಪ್ಪ ಅಪ್ಪ ಕಳ್ಕೊಂಡು ವೀರ್ ಶೈಲಲಿಂಗಾಯತ ಕಳ್ಕೊಂಡು ಇಡೀ ಕರ್ನಾಟಕ ಬಡವಾಗಿದೆ ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ ಇದ್ರ ಜೊತೆಗೆ ಆ ಭಾಗದ ಎಲ್ಲ ಧಾರ್ಮಿಕ ಗುರುಗಳು ಕೂಡ ಕಂಬನಿಯನ್ನು ಬಿಡ್ದಿದ್ದಾರೆ ಜೊತೆಗೆ ಈ ಸಭೆ ಕೂಡ ಅವ್ರ ಜೊತೆಗಿದೆ ಅಂತಕ್ಕಂಥ ಒಂದು ಸಂದೇಶ ಕೊಡ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನು ತಾವು ತಂದಿದ್ದೀರಿ ಈ ಪ್ರಸ್ತಾವನೆಗೆ ನನ್ನ ಬೆಂಬಲ ಅಥ್ವಾ ಸಭೆ ಬೆಂಬಲ ಕೂಡ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಜೊತೆಗೆ ಚಂದ್ರನೇಕ ಚಂದ್ರಶೇಖರನಾಥ ಸ್ವಾಮೀಜಿಯವರು ಕೂಡ ನಮ್ಮನ್ನು ನಿತ್ ಅಗಲಿದ್ದಾರೆ ಹದಿನಾರನೇ ತಾರೀಕಿನಿಂದ ನಿಧನ ಹೊಂದಿ ಇವತ್ತು ವಿಶ್ ಒಕ್ಕಲಿಗ ಸಮಾಜದ ಗುರುಗಳಾಗಿ ವಿಶೇಷವಾಗಿ ವಿಶ್ವ ಒಕ್ಕಲಿಗ ಸಂಘದ ಸಂಸ್ಥಾಪನ ಮ ಸಂಸ್ಥಾಪನೆ ಮಟ್ಟದ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿ ಆ ಸಮಾಜಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಈರುವ ಪರಂ ಪೂಜ್ಯರನ್ನು ಕಳ್ಕೊಂಡು ಇವತ್ತು ವೀರಶೈವಲಿಂಗಾಯತ ಧರ್ಮ ಆಗಲಿ ವಿಶೇಷವಾಗಿ ಒಕ್ಕಲಿಗ ಸಂಸ್ಥಾನದ ಮಠದ ಪೀಠ ಪೀಠಾಧಿಪತಿಗಳನ್ನು ಕಳ್ಕೊಂಡು ಇಡೀ ಕರ್ನಾಟಕ ಬಡವಾಗಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅಂಥೇಳಿ ತಾವು ತಂದಂಥ ಈ ಸಂತಾಪ ಸೂಚನೆಗೆ ನಮ್ಮ ಬೆಂಬಲವನ್ನು ಸೂಚಿಸಿ ನಾನು ನಾಲ್ಕು ಮಾತುಗಳನ್ನು ಘೋಷಿಸ್ತಾ ಇದ್ದೀನಿ ಅಧ್ಯಕ್ಷ ಕೊಟ್ಟಿದ್ದ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ